ಹೊಸ ವರ್ಷದ ಪ್ರಯುಕ್ತ ಎಕ್ಸ್ಪೋಸ್ ಇಂಡಿಯಾ ಹಾಗೂ ಟಿವಿ ಫೈವ್ ಕನ್ನಡ ಸಹಯೋಗದಲ್ಲಿ ಬೆಂಗಳೂರಿನ ಅತಿ ದೊಡ್ಡ ಹ್ಯಾಂಡಿಕ್ರಾಫ್ಟ್ ಮತ್ತು ಹ್ಯಾಂಡಲೂಮ್ ಎಕ್ಸ್ಪೋ ನಡೀತಾ ಇದೆ ಬೆಸ್ಟ್ ಆಫ್ ಇಂಡಿಯಾ ಹೆಸರಿನಲ್ಲಿ ಎಕ್ಸ್ಪೋ ನಡೀತಾ ಇದ್ದು ವಿಶೇಷ ಆಫರ್ಗಳೊಂದಿಗೆ ನೂರಕ್ಕೂ ಹೆಚ್ಚು ಸ್ಟಾಲ್ಗಳು ಗ್ರಾಹಕರನ್ನು ಆಕರ್ಷಿಸುತ್ತಿವೆ ಎಂ ಟಿ ಗ್ರೌಂಡ್ ಜಾಲಹಳ್ಳಿ ಪೊಲೀಸ್ ಠಾಣೆ ಹತ್ತಿರದ ಕದಂಬ ಗಾರ್ಡನಿಯ ಮುಂಭಾಗ ಈ ಎಕ್ಸ್ಪೋ ಇಂಡಿಯಾ ಎಕ್ಸ್ಪೋಸ್ ಇಂಡಿಯಾ ನಡೀತಾ ಇದ್ದು ಡಿಸೆಂಬರ್ ಒಂದರಿಂದ ಶುರುವಾಗಿರುವಂತಹ ಈ ಎಕ್ಸ್ಪೋ ಜನವರಿ ಹದಿನೈದರವರೆಗೆ ನಡೆಯಲಿದೆ ಇಲ್ಲಿ ವಿಧ ವಿಧವಾದಂತಹ ಲೇಡೀಸ್ ಬ್ಯಾಗ್ ಕಾಶ್ಮೀರಿ ಸ್ಯಾರಿ ಫರ್ನಿಚರ್ಸ್ ಕಾರ್ಪೆಟ್ಸ್ ಸೋಫಾ ಸೆಟ್ ಬೆಡ್ಶೀಟ್ ಸೇರಿದಂತೆ ವಿಶೇಷ ಗೃಹೋಪಯೋಗಿ ಸೇರಿ ಇನ್ನಿತರ ವಸ್ತುಗಳು ಲಭ್ಯವಿದೆ ಅದರಲ್ಲೂ ಪಿಂಗಾಣಿಯಿಂದ ಮಾಡಿರುವ ಗೃಹೋಪಯೋಗಿ ಗೃಹ ಅಲಂಕಾರಿಕ ವಸ್ತುಗಳು ಜನರ ಕಣ್ಮನ ಸೆಳೆತಿವೆ ಎಂದು ಟ್ಯಾಪ್ ರೂಟ್ ಗ್ರೂಪ್ ಆಫ್ ಕಾಲೇಜಿನ ವಿದ್ಯಾರ್ಥಿಗಳು ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ದರು ವಿದ್ಯಾರ್ಥಿಗಳೇ ತಿಂಡಿ ತಿನಿಸುಗಳ ಮಳಿಗೆಗಳನ್ನು ಇಟ್ಟು ಮಾರ್ಕೆಟಿಂಗ್ ಸ್ಕಿಲ್ಗಳನ್ನು ಪ್ರದರ್ಶನ ಮಾಡಿದರು ತಾವೇ ತಯಾರಿಸಿ ತಂದಿದ್ದ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡಿದರು Sí, ಇನ್ನು ಹೊಸ ವರ್ಷದ ಪ್ರಯುಕ್ತವಾಗಿ ಎಕ್ಸ್ಪೋಸ್ ಇಂಡಿಯಾ ಹಾಗೂ ಟಿ ವಿ ಫೈವ್ ಕನ್ನಡ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿ ಅತಿ ದೊಡ್ಡ ಹ್ಯಾಂಡಿಕ್ರಾಫ್ಟ್ ಮತ್ತು ಹ್ಯಾಂಡಲೂಮ್ ಎಕ್ಸ್ಪೋ ನಡೆಸಲಾಗ್ತಾ ಇತ್ತು ಈಗಲೂ ಕೂಡ ನಡೀತಾ ಇದೆ ಬೆಸ್ಟ್ ಆಫ್ ಇಂಡಿಯಾ ಹೆಸರಿನಲ್ಲಿ ಈ ಎಕ್ಸ್ಪೋ ನಡೀತಾ ಇದ್ದು ಸಾವಿರಾರು ಜನರನ್ನು ಕೈ ಬೀಸಿ ಕರೀತಾ ಇದೆ ನೂರಕ್ಕೂ ಹೆಚ್ಚು ಸ್ಟಾಲ್ಗಳು ಅದರಲ್ಲೂ ಗೃಹೋಪಯೋಗಿ ಹಾಗೂ ಇನ್ನಿತರ ವಸ್ತುಗಳೆಲ್ಲವೂ ಕೂಡ ಲಭ್ಯವಿದೆ ಎಚ್ ಎಂ ಟಿ ಗ್ರೌಂಡ್ ಜಾಲಹಳ್ಳಿ ಪೊಲೀಸ್ ಠಾಣೆಯ ಹತ್ತಿರದ ಕದಂಬ ಗಾರ್ಡನಿಯ ಮುಂಭಾಗದಲ್ಲಿ ಈ ಎಕ್ಸ್ಪೋಸ್ ಇಂಡಿಯಾ ನಡೀತಾ ಇದ್ದು ಡಿಸೆಂಬರ್ ಒಂದರಿಂದ ಶುರುವಾಗಿರುವಂತಹ ಎಕ್ಸ್ಪೋ ಜನವರಿ ಹದಿನೈದರವರೆಗೆ ನಡೆಯಲಿದೆ ಬರ್ತಾ ಇರೋದು ಇವತ್ತು ಬೆಸ್ಟ್ ಆಫ್ ಇಂಡಿಯಾ ಹೆಚ್ ಎಂ ಡಿ ಗ್ರೌಂಡ್ಸ್ ನಡೀತಾ ಇರೋ ಈ ಎಕ್ಸಿಬಿಷನ್ಗೆ ನಮ್ಮ ಸ್ಟೂಡೆಂಟ್ಸ್ ಕಡೆಯಿಂದ ಆರು ಸ್ಟಾಲ್ಸ್ ನಾವಿಲ್ಲಿ ಏರ್ಪಡಿಸಿದ್ದೀವಿ ಇಲ್ಲಿ ಇವತ್ತು ಎಷ್ಟೊಂದು ವಿಧ ವಿಧವಾದ ಐಟಮ್ಸು ನಮ್ಮ ಫಸ್ಟ್ ಪಿ ಯು ಸಿ ಸೆಕೆಂಡ್ ಪಿ ಯು ಸಿ ಟ್ಯಾಪ್ ರೂಡ್ ಗ್ರೂಪ್ ಆಫ್ ಕಾಲೇಜಸ್ ಮಕ್ಕಳೇ ಅವರೇ ತಯಾರಿ ಮಾಡ್ಕೊಂಡು ಬಂದು ಇಲ್ಲಿ ಪಾನಿಪುರಿ ಐಟಮ್ಸ್ಗಳಿಂದ ಹಿಡಿದು ಕುರುಕುರು ತಿಂಡಿಗಳಿಂದ ಹಿಡಿದು ಪ್ಲಾಸ್ಟಿಕ್ ಐಟಮ್ಸು ಹ್ಯಾಂಡ್ ಮೇಡ್ ಐಟಮ್ಸಿಂದ ಹಿಡಿದು ಬಹಳ ಐಟಮ್ಸು ತೊಗೊಂಬಂದು ಅವರೇ ಕಾಸ್ಟ್ ಪ್ರೈಸ್ ಅಂದರೆ ಏನು ಪರ್ಚೇಸ್ ಪ್ರೈಸ್ ಅಂದರೆ ಏನು ಯಾವ ಪ್ರೈಸಿಗೆ ಮಾಡ್ಬೋದು ಯಾವ ಪ್ರಾಫಿಟ್ ಮಾರ್ಜಿನಿಗೆ ಮಾಡ್ಬೋದು ಅಂತ ಮಕ್ಕಳಿಗೆ ನಾವು ಟ್ಯಾಪೂರ್ಡ್ ಗ್ರೂಪ್ ಆಫ್ ಇಂದ ನೆಗೋಷಿಯೇಷನ್ ಸ್ಕಿಲ್ಸ್ ಯಾವ ಥರ ಅವ್ರಿಗೆ ಪ್ರಾಕ್ಟಿಕಲಾಗಿ ಹೇಳ್ಕೊಡ್ಬೋದು ಯಾವ ಥರ ಸೇಲ್ಸ್ ಪರ್ಸನ್ ಯಾವ ಥರ ಕೆಲಸ ಮಾಡ್ತಾರೆ ಆಮೇಲೆ ಒಂದು ದಿಸ ಪೂರ್ತಿ ಒಂದು ಸೇಲ್ಸ್ ಪರ್ಸನ್ ಆಗಿ ಕೆಲಸ ಮಾಡಬೇಕು ಅಂದರೆ ಒಂದು ಮಕ್ಕಳು ಎಷ್ಟು ಕಷ್ಟಪಡಬೇಕು ಎಷ್ಟು ಆಗಿ ನಾಲೆಜ್ ಬರಬೇಕು ಅನ್ನೋದು ಪ್ರಾಕ್ಟಿಕಲಾಗಿ ಗೊತ್ತಾಗಲಿ ಅಂತ ಇವತ್ತು ಟ್ಯಾಪೂರ್ಡ್ ಗ್ರೂಪ್ ಆಫ್ ಕಾಲೇಜಸ್ ಬೆಸ್ಟ್ ಆಫ್ ಇಂಡಿಯಾ ಜೊತೆಗೆ ಎಚ್ ಎಮ್ ಟಿ ಗ್ರೌಂಡ್ಸಲ್ ಜೊತೆಗೆ ಇವತ್ತು ಒಂದು ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾ ಇದೀವಿ ಬಹಳ ನೂರಾರು ಜನ ಇಲ್ಲಿ ಎಕ್ಸಿಬಿಷನ್ ಅಲ್ಲಿ ಸುಮಾರು ಪಕ್ಷಿಗಳಿದೆ ಲೈಕ್ ಆಸ್ಟ್ರೇಜಸ್ ಪ್ಯಾರಟ್ಸ್ ಗುಬ್ಬಚ್ಚಿ ಎಲ್ಲಾ ಪಕ್ಷಿಗಳಿದೆ ತುಂಬಾ ಚೆನ್ನಾಗಿದೆ ಎಕ್ಸಿಬಿಷನ್ ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡಕ್ ಚೆನ್ನಾಗಿದೆ ಅಂದ್ರೆ ಎಕ್ಸಾಟಿಕ್ ಅನಿಮಲ್ಸ್ ಎಲ್ಲ ಇದೆ ತುಂಬಾ ಚೆನ್ನಾಗಿದೆ ಇದು ಹೆಚ್ ಎಂ ಡಿ ಗ್ರೌಂಡ್ ಅಲ್ಲಿ ಇದೆ ಇದು ನೀವೆಲ್ಲರೂ ಎಲ್ಲಾದ್ರೂ ಇದ್ರು ಹೆಚ್ ಎಮ್ ಡಿ ಗ್ರೌಂಡ್ ಅಂತ ಸರ್ಚ್ ಮಾಡ್ಬೋದು ಇಲ್ಲಿ ಇಡೀ ಗ್ರೌಂಡ್ ಅಲ್ಲಿ ಇದೆ ನೀವು ಬೆಸ್ಟ್ ಆಫ್ ಇಂಡಿಯಾನ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಆಗಿದ್ವಿ ಯಾವಾಗಲೂ ನಾವು ಎಕ್ಸಿಬಿಷನ್ಗೆ ಬಂದವಾಗ ಪರ್ಚೇಸ್ ಮಾಡ್ತಾ ಇದ್ವಿ ಬಟ್ ಯಾವತ್ತೂ ಸೆಲ್ ಮಾಡಿದ್ದಿಲ್ಲ ಬಟ್ ಇದೇ ಫಸ್ಟ್ ಟೈಮ್ ನನಗೆ ಆಪರ್ಚುನಿಟಿ ಕೊಟ್ಟಿರೋದು ಸೆಲ್ ಮಾಡೋಕ್ಕೆ ಪ್ರಾಡಕ್ಟ್ಸ್ನ ಸೊ ಇದೊಂದು ನಮಗೆ ಆಪರ್ಚುನಿಟಿ ಏನಂದರೆ ಹೆಂಗೆ ಕಸ್ಟಮರ್ನ ಅಟ್ರಾಕ್ಟ್ ಮಾಡಬೇಕು ಹೇಗೆ ಸೆಲ್ ಮಾಡಬೇಕು ಪ್ರಾಫಿಟ್ ಯಾವ ಥರ ಸಿಗುತ್ತೆ ನಮಗೆ ಲಾಸ್ ಯಾವ ಥರ ಆಗುತ್ತೆ ಅನ್ನೋದನ್ನ ತುಂಬ ತಿಳ್ಕೊಂಡಿದ್ದೀವಿ ಯಾವಾಗಲೂ ನಾವು ಪರ್ಚೇಸ್ ಮಾಡ್ತಾ ಇದ್ವಿ ನಮ್ಗೆ ಗೊತ್ತಾಗ್ತಾ ಇದಿಲ್ಲ ಅವ್ರಿಗೆ ಎಷ್ಟು ಪ್ರಾಫಿಟ್ ಸಿಗ್ತಾ ಇದೆ ಎಷ್ಟು ಏನು ಆ್ಯಕ್ಚುವಲ್ ಪ್ರೈಸ್ ಇದೆ ಅಂತ ಬಟ್ ಎಲ್ಲವನ್ನು ನಾವು ತಿಳ್ಕೊಂಡಿದ್ದೀವಿ ಈ ಆಪರ್ಚುನಿಟಿಗೆ ತುಂಬ ಥ್ಯಾಂಕ್ಸ್ ಅಂತ ಹೇಳೋದು ಇಷ್ಟ ನಾವು ಇಷ್ಟು ದಿವಸ ಬರೀ ಕ್ಲಾಸಲ್ಲಿ ಅವ್ರು ಮಾಡೋ ರೆಸನ್ನು ತಿಳ್ಕೊಂಡಿರ್ತಿದ್ವಿ ಮತ್ತು ನಮಗೆ ಬೇರೆ ಕಡೆ ಲೈಕ್ ಈಚೆ ಬಂದಾಗ ಸೇಲ್ಸ್ ನಾಲೆಜ್ ಅಷ್ಟು ಹೋಗ್ತಿರ್ತೀವಲ್ಲ ಬಟ್ ನಮ್ಗೆ ಇವತ್ತು ನಾವು ಲೈವಾಗೆ ಕಸ್ಟಮರ್ಸ್ನ ಮೀಟ್ ಮಾಡಿದಾಗ ಲೈಕ್ ಅವ್ರು ಕೇಳೋ ಪ್ರೈಸಸ್ಗೆ ಮತ್ತು ಅವ್ರನ್ನ ಪಾರ್ಕಿಂಗ್ ಮಾಡೋ ಪ್ರೈಸಸ್ಗೆ ನಾವು ಅವ್ರ ಹತ್ರ ಹಿಂಗೆ ರಿಯಾಕ್ಟ್ ಮಾಡಬೇಕು ಹೆಂಗ್ ರೆಸಿಪಿ

ತುಂಬಾ ಚೆನ್ನಾಗಿ ಅನ್ನಿಸ್ತು ಯಾವತ್ತೂ ನೋಡದೇ ಇರೋದನ್ನ ಇವತ್ತು ನೋಡಿದ್ದೀನಿ ತುಂಬಾ ವೆರೈಟೀಸ್ ಇದೆ ಕಲರ್ಫುಲ್ ಆಗಿದೆ ಅಮ್ಮ ಮತ್ತೆ ನಾನು ಬಂದಿದೀವಿ ಏನೋ ಚೆನ್ನಾಗಿತ್ತು ಬಡ್ಜು ತುಂಬಾ ಕಲರ್ಫುಲ್ ಆಗಿತ್ತು ವೆರೈಟೀಸ್ ಇತ್ತು ಅಂತ ಒಳಗಡೆ ಸೋಫಾ ಆಮೇಲೆ ಹೋಮ್ ಡೆಕೋರೇಟ್ ಈ ಟೇಬಲ್ಸ್ ಆಮೇಲೆ ಗೇಮ್ಸ್ ಅನಿಮಲ್ಸ್ ಎಲ್ಲ ಇಟ್ಟಿದ್ದಾರೆ ಆಮೇಲೆ ಮಕ್ಕಳಿಗೆ ಆಟ ಆಡೋಕ್ಕೂ ಏನೇನೋ ಆಟಗಳು ಇರ್ತಿದ್ದಾರೆ ಚೆನ್ನಾಗಿದೆ ಬರ್ಬೋದು ಜಾಸ್ತಿ